ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಬದುಕಿ ಬಂದಿದ್ದಾನೆ, ಆದರೆ ಎಲ್ಲರ ಮುಂದೆ ಕಿಟ್ಟಿ ಅಂತ ಹೇಳಿ ತೋರಿಸ್ಕೊತಿದ್ದಾರೆ. ಹಾಗಿದ್ರೆ ರಾಮಾಚಾರಿ ಅಂತಕ್ಕಂಥ ವಿಷಯ ಇಲ್ಲಿ ಚಾರುಗೆ ಗೊತ್ತಾಗೋದ್ರಲ್ಲಿದೆ. ಚಾರು ತನ್ನ ಪ್ರಾಣವನ್ನು ಕಳೆದುಕೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ. ಏನಾಯಿತು, ಏನು ಕತೆ ಅದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಕಿಟ್ಟಿಯಾಗಿ ಮನೆಗೆ ಎಂಟ್ರಿ ಕೊಡ್ತಾರೆ. ಮುರಾರಿ ಹತ್ರ ನಾನು ರಾಮಾಚಾರಿ ಕಿಟ್ಟಿ ಅಲ್ಲ, ಕಿಟ್ಟಿ ಸಾವಾಗಿದೆ, ಕಿಟ್ಟಿ ನನಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾನೆ, ಆದರೆ ಅವನ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಯಾರಿಗೆ ನನ್ನ ಕಂಡ್ರೆ ಆಗೋದಿಲ್ಲ ಅನ್ನೋದನ್ನ ತಿಳ್ಕೊಬೇಕು. ಅದೇ ಕಾರಣಕ್ಕೋಸ್ಕರ ನಾನು ಕಿಟ್ಟಿಯಾಗಿ ಬಂದಿದ್ದೇನೆ. ಕಿಟ್ಟಿಯಾಗಿ ಇದ್ಕೊಂಡು ಇಲ್ಲಿ ಎಲ್ಲರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತೀನಿ. ನನ್ನ ತಮ್ಮನ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ರಾಮಾಚಾರಿ ಹೇಳ್ತಾನೆ. ಅತ್ತ ಕಡೆ ಚಾರು ತನ್ನ ಗಂಡ ತನ್ನ ಕಣ್ಮುಂದೆ ಬಂದಿದ್ದಾನೆ, ತನಗೆ ಊಟ ಮಾಡ್ಸೋಕೆ ಬಂದಿದ್ದಾನೆ ಅಂತ ಹೇಳಿ ಭ್ರಮಿಸ್ತಿದ್ದಾಳೆ. ಮನೆಯವ್ರು ಎಲ್ಲರೂ ಕೂಡ ಇದನ್ನ ಭ್ರಮೆ ಅಂತ ಹೇಳ್ತಾ ಇದ್ರು. ಚಾರುಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಿಲ್ಲ. ಇಲ್ಲಿ ಚಾರು ಪರಿಸ್ಥಿತಿಯನ್ನ ನೋಡಿ ಮುರಾರಿ ಮತ್ತೆ ರಾಮಾಚಾರಿ ಇಬ್ರು ಕೂಡ ಕಣ್ಣೀರ್ ಹಾಕ್ತಿದ್ರೆ, ಆ ಕಡೆ ಅಮ್ಮ ಮಾನ್ಯತಾ ತನ್ನ ಮಗಳು ಇವತ್ತಲ್ಲ ನಾಳೆ ಸರಿ ಹೋಗ್ತಾಳೆ, ಇವತ್ತು ಭ್ರಮಿಸ್ತಾ ಇರ್ಬೋದು, ಖಂಡಿತ ನನ್ನ ಮಗಳು ಎಲ್ಲವನ್ನ ಕಾಲ ಮೀರಿದಂತೆ ಮರೆತು ನನ್ನ ಮಗ ನನ್ನ ಮನೆಗೆ ಒಬ್ಬಂಟಿಯಾಗಿ ಮೊದಲು ಹೇಗಿದ್ಲು ಹಾಗೆ ವಾಪಸ್ ಬರ್ತಾಳೆ ಅಂತ ಮಾನ್ಯತಾ ತುಂಬಾನೇ ಸಂಭ್ರಮಿಸ್ತಿದ್ದಾರೆ. ಇತ್ತ ಕಡೆ ರುಕುಗೂ ಕೂಡ ಕಾಲ್ ಮಾಡಿ ಅಲ್ಲಿ ಏನಾಗ್ತದೆ ಅನ್ನೋ ಅಪ್ಡೇಟ್ಸ್ ಅನ್ನ ಕೂಡ ತಗೋತಾರೆ. ಆದ್ರೆ ಇಲ್ಲಿ ಜೆ ಕೆ ಮಾತ್ರ ನೀವು ಪದೇ ಪದೇ ರಾಮಾಚಾರಿ ಬದುಕ್ ಬಂದ್ಬಿಟ್ರೆ ಅಂತ ಮಾತಾಡ್ಬೇಡಿ, ಏನಾದ್ರೂ ಅಶ್ವಿನಿ ದೇವತೆಗಳು ಅಸ್ತು ಅಂದ್ರೆ ಖಂಡಿತ ಬದುಕಿ ಬಂದ್ರು ಅಚ್ಚರಿ ಇಲ್ಲ ಅಂದಾಗ ನಾವೇ ಅವನನ್ನ ಕತೆ ಮುಗಿಸಿದೀವಿ, ಹೇಗೆ ಬದುಕ್ ಬರ್ತಾನೆ ಅಂತ ಮಾನ್ಯತಾ ಹೇಳಿದಾಗ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಬದುಕ್ ಬಂದರೂ ಬರ್ಬೋದು ಅಂತ ಜಿ ಕೆ ಹೇಳ್ತಾರೆ. ಅವ್ರು ಹೇಳೋ ಮಾತು ಖಂಡಿತ ನಿಜ, ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ. ಇತ್ತ ಕಡೆ ರಾಮಾಚಾರಿ ಫೋಟೋಗೆ ಹೂವು ಮತ್ತೆ ದೀಪ ಹಚ್ಚಿದಾಗ ಜಾನಕಿ ಅಮ್ಮ ಅದನ್ನ ಆರಿಸ್ಬಿಡ್ತಾಳೆ, ಫೋಟೋಗೆ ಹಾರ ಹಾಕಿದ್ದನ್ನ ಕಿತ್ತಾಕ್ಬಿಡ್ತಾಳೆ ಚಾರು. ನನ್ನ ಗಂಡ ಬದುಕಿದ್ದಾನೆ, ನನಗೆ ಸತ್ತಿಲ್ಲ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಎಲ್ಲರೂ ಕೂಡ ಸತ್ತೋಗಿದ್ದಾನಮ್ಮ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ. ಬಟ್ ಚಾರುಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಬಟ್ ರಾಮಾಚಾರಿನೇ ತನ್ನ ಫೋಟೋಗೆ ಹಾರ ಹಾಕ್ತಾರೆ. ತದನಂತರ ಮುರಾರಿ ಇದನ್ನ ನೋಡಿದೆ, ಯಾರಿಗೂ ಬೇಡ ಇಂಥ ಒಂದು ಕಷ್ಟ, ತನ್ನ ಫೋಟೋಗೆ ಹಾರ ಹಾಕೊಳ್ಳೋದು ಅಂತ ಅನ್ಕೋತಾರೆ. ನಂತರ ಇಲ್ಲಿ ಚಾರು ತನ್ನ ಗಂಡ ತನ್ನ ಜೊತೆ ಇಲ್ಲ ಅನ್ನೋ ನೋವನ್ನು ಸಹಿಸ್ಕೊಳ್ಳೋಕ್ಕಾಗದೆ ನಾನು ನನ್ನ ಗಂಡನ ಜಾಗಕ್ಕೆ ಹೋಗ್ಬಿಡ್ತೀನಿ ಅವನ ಜೊತೆ ಅಂತ ಹೇಳಿ ಬಾವಿಗಾರು ಪ್ರಯತ್ನಕ್ಕೆ ಮುಂದಾದಾಗ ಮುರಾರಿ ಅದನ್ನು ತಡೆದು ರಾಮಾಚಾರಿ ಬದುಕಿದ್ದಾನೆ, ಸಾಯ್ಬೇಡಿ ಅದಕ್ಕೆ ಅಂತ ಹೇಳ್ತಿದ್ದಾರೆ. ಕೊನೆಗೂ ಚಾರುಗೆ ಸತ್ಯ ಗೊತ್ತಾಗಿದೆ. ಈ ಕಡೆ ರಾಮಾಚಾರಿ ಸಿಡಿದೆದ್ದಿದ್ದೆ ಮಾನ್ಯತಾ ಮನೆಗೆ ಹೋಗಿ ಮಾನ್ಯತಾ ಗ್ರಹಚಾರ ಬಿಡಿಸುವುದಂತೂ ಶತಸಿದ್ಧ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.